ಕೆಲವು ತುಂಬ ಡೀಸೆಂಟಾಗಿ ಬಂದು ಫೋಟೋ ತೊಗೊಂಡು, ಇವರು ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕ, ತಮ್ಮ ಅಂತೆಲ್ಲ ಫ್ಯಾಮಿಲಿನ ಪರಿಚಯ ಮಾಡಿಕೊಟ್ಟು, ಕೆಲವರಂತೂ ಮನೆಗೆ ಬನ್ನಿ ಮೇಡಮ್, ನಾವು ತುಂಬ ಚೆನ್ನಾಗಿ ನಮ್ಮ ಸೈಡ್ ನೇಟ್ ನಮ್ಮ ನೇಟಿವ್ ಕಿಡಸ್ ಲೈಕ್ ನಮ್ಮ ಮಲೆನಾಡು ಅಥವಾ ನಮ್ಮ ಉತ್ತರ ಕರ್ನಾಟಕನೋ ಅಥವಾ ನಮ್ಮ ಮ್ಯಾಂಗ್ಳೂರ್ ಸೈಡು ಅಡುಗೆ ಮಾಡ್ತೀವಿ, ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ನಮ್ಮ ಜೊತೆಗಿದ್ದು ಮಾತಾಡ್ಕೊಂಡು ಹೋಗಿವ್ರಂತೆ ಅಂತ ಹಾಗೆಲ್ಲ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನನಗೆ ಮೋಸ್ಟ್ ಆಫ್ ಟೈಮ್ ಇರಿಟೇಟ್ ಆಗೋದೇನು ಅಂತಂದರೆ, ಈ ನನಗೆ ಈ ವಿಮಲ್ ಥರ ಎಲ್ಲ ಹಾಕ್ತಾರಲ್ಲ, ಈ ತಂಬಾಕವೆಲ್ಲ, ಅದು ಸ್ಮೆಲ್ ಆಗಲ್ಲ
ಒಂದಿಷ್ಟು ಈ ಥರದ್ದು. ಹ್ಮ್ ಹ್ಮ್ ಹ್ಮ್.
ನನಗೆ. ಅದೇನು ಅಂತ ಗೊತ್ತಿಲ್ಲ, ಸ್ಮೆಲ್ ತೊಗೊಂಡಿದ ತಕ್ಷಣ ತಲೆನೋವು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಡ್ರಿಂಕ್ಸ್ ಸ್ಮೆಲ್ ಆಗಲ್ಲ ನನಗೆ. That is my weakness.
ಹ್ಮ್.
ತುಂಬ ಜನ ಅದನ್ನ ಹೆಂಗೆ ತಪ್ಪಾಗಿ ತಿಳ್ಕೊತಾರೆ ಅಂತ, ಅವರೆಲ್ಲ ಬಂದ್ಬಿಟ್ಟು ಸಣ್ಣ ಮಾತಾಡಿ ಇವಾಗ ಅಂತ ಅಲ್ಲಿ ಹೋಗಿದ್ದಾರೆ, ಬೇಡ ಪ್ಲೀಸ್ ಅಂತ ಹಂಗೆ ಆ ಥರ ಇರಿಸ್ ಮುರುಸಾಗತ್ತೆ.
ಹಾ.
ಇವನು ತೀರಾ ಓ ಸಿ ಡಿ ಅಂತ ಅಲ್ಲ, ಬಟ್ ನನ್ಗೆ ಹಂಗಿದ್ದ ಅಭ್ಯಾಸ ಇಲ್ಲ ಗುರು, ಪ್ಲೀಸ್ don't do that ಅಂತ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ತಂಬಾಕು ಹಾಕೋರು ಪಾಪ ಫೋಟೋ ಎಲ್ಲ ತೆಗ್ಸಿ ಬಾಯೆಲ್ಲ ನೀಟಾಗಿ ತೊಳ್ಕೊಂಡು ಇದು ಮಾಡ್ಕೊಂಬಂದು, ಸಾರಿ ರೀ ಮೇಡಮ್ಮ, ನಾವು ವಿಮಲ್ ಹಾಕ್ತೀವಿ, ಅಭ್ಯಾಸ ಐತೆ ಅದು, ಆದ್ರೆ ನಿಮಗೆ ಭಾಳ ತ್ರಾಸ ಮಾಡಂಗಿಲ್ಲ, ಒಂದು ಫೋಟೋ ಕೊಟ್ಟು ಹೋಗ್ಬಿಡ್ರಿ ಅಂತ ಹಂಗೆ ಇದು ಮಾಡ್ತಾರೆ.
ಹಾ. ಹೌದು.
ಹಂಗೆ ಡೀಸೆಂಟಾಗಿ ಕೇಳೋರು ಕೂಡ ಇದ್ದಾರೆ.
ಹಾ ಹಾ.
ಸೊ ಹಾಗೆ ಫೋಟೋ ತೆಕ್ಕೊಂಡು ಹಂಗೆ ಇದು ಮಾಡ್ಕೊಂಡು ಹೋಗಿ, ತೀರಾ ನನಗೆ ಈ ಕುಡ್ದೋರು, ಆ ಬಾಯಿ ತುಂಬ ತಂಬಾಕು ಇಟ್ಕೊಂಡು ಬರೋರು, ಆಮೇಲೆ ಈ ಸಿಗ್ರೆಟ್ಸ್, ನನ್ಗೆ ಆಗದ್ದೇ ಇಲ್ಲ ಅದು.